ಬಿಜೆಪಿಯ ಶಾಸಕ ಮುನಿರತ್ನ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಬೆಂಗಳೂರು ಯುಡಿಎನಲ್ಲಿ ವ್ಯಾಪಕ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಡಿಸಿಎಂ ಡಿಕೆಶಿ ವಿರುದ್ಧ ಬಿಜೆಪಿಯ ಶಾಸಕ ಮುನಿರತ್ನ ದೂರನ್ನ ಕೊಟ್ಟಿದ್ದಾರೆ. ಡಿಕೆಶಿ ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆಯ ಸಚಿವರು. ಸೊ ತನಿಖೆ ನಡೆಸುವಂತೆ ಸಿಬಿಐ, ಇಡಿ ಮತ್ತೆ ಲೋಕಾಯುಕ್ತಕ್ಕೆ ಪತ್ರವನ್ನು ಬರೆಯಲಾಗಿದೆ. ಇಲಾಖೆಯಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಆರೋಪ. ಕಳೆದ ವಾರ ಡಿಕೆಶಿ ಅವರನ್ನ ಬದಲಿಸುವಂತೆ ಸಿಎಂಗೆ ಪತ್ರವನ್ನ ಬರೆಯಲಾಗಿದೆ. ಮುನಿರತ್ನ ಅವರು ಬರೆದಿರುವಂತಹ ಪತ್ರ. ಕಳೆದ ವಾರ ಬೆಂಗಳೂರು ನಗರಾಭಿವೃದ್ಧಿ ಖಾತೆಯಿಂದ ಶಿವಕುಮಾರ್ ಅವರನ್ನ ಬದಲಿಸುವಂತೆ ಸಿಎಂಗೆ ಪತ್ರವನ್ನು ಬರೆದಿದ್ರು ಶಾಸಕ ಮುನಿರತ್ನ. ತಮ್ಮ ದೂರಿನಲ್ಲಿ ಸ್ಟಾರ್ ಚಂದ್ರು ಜೊತೆಗೆ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡರ ಮೂಲಕ ಕಮಿಷನ್ ಪಡೆದು ಈ ರೀತಿ ಭ್ರಷ್ಟಾಚಾರ ಎಸಗಲಾಗಿದೆ ಅನ್ನುವಂಥ ಬಹಳ ಗಂಭೀರ ಆರೋಪ. ಎರಡು ಸಾವಿರ ಕೋಟಿ ರೂಪಾಯಿ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಬಿಜೆಪಿ ಶಾಸಕ ಮುನಿರತ್ನ ಮಾಡಿರುವಂತಹ ಬಹಳ ಗಂಭೀರ ಆರೋಪ ಇದು. ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆ ಸಚಿವರು ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರು ಯುಡಿಎನಲ್ಲಿ ಭ್ರಷ್ಟಾಚಾರ ಆಗಿದೆ, ಅದನ್ನು ತನಿಖೆ ಮಾಡಬೇಕು ಅಂತ ಬಿಜೆಪಿಯ ಶಾಸಕರಾಗಿರುವಂಥ ಮುನಿರತ್ನ ಅವರು ಇಡಿಗೆ, ಲೋಕಾಯುಕ್ತಕ್ಕೆ, ಸಿಬಿಐಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಜೊತೆಗೆ ಅವರ ಖಾತೆ ಏನಿದೆಯಲ್ಲ, ಬೆಂಗಳೂರು ನಗರಾಭಿವೃದ್ಧಿ ಖಾತೆ ಏನಿದೆಯಲ್ಲ, ಅವ ಅದರಿಂದ ಕೆಳಗಿಳಿಸಬೇಕು ಅಂತೇಳಿ ಸಿಎಂಗೂ ಕೂಡ ಮನವಿಯ ಪತ್ರ ಹೋಗಿದೆ. ಎರಡು ಸಾವಿರ ಕೋಟಿ ರೂಪಾಯಿ ಭ್ರಷ್ಟಾಚಾರದ ವಾಸನೆ ಬರ್ತಿದೆ ಅಂತೇಳಿ ತನಿಖೆ ಆಗತ್ತೆ ಇಲ್ಲ ಅನ್ನುವಂಥ ಪ್ರಶ್ನೆ. ಈಗ ಈ ರೀತಿಯ ಆರೋಪ ಬಂದಾಗ ಸುಮ್ ಸುಮ್ಮನೆ ಅಂತೂ ಆರೋಪ ಮಾಡೋದಿಲ್ಲ. ನನ್ನ ಪ್ರಕಾರ ಯಾರು ಕೂಡ ಗಾಳಿಯಲ್ಲಿ ಗುಂಡು ಹಾರಿಸಬಾರ್ದು. ಆರೋಪ ಮಾಡಿದ್ದಾರೆ ಅಂತಂದ್ರೆ ಏನೋ ಒಂದು ಇರಬೇಕು. ಯಾವುದೋ ರಾಜಕೀಯ ದ್ವೇಷದಿಂದ ಈ ರೀತಿಯಾಗಿ ಸುಳ್ಳು ಆರೋಪ ಮಾಡ್ಲಿಕ್ಕೆ ಹೋಗಬಾರ್ದು. ಆದರೆ ಬಹಳ ಗಂಭೀರ ಆರೋಪ ಇದು. D C M D K Shivakumar Bengaluru ನಗರಾಭಿವೃದ್ಧಿ ಇಲಾಖೆಯ ಸಚಿವರು, ಅವರ ಕೈಯಲ್ಲಿ ಬರುವಂಥ ಕಾರ್ಯಗಳು ಇದೆಲ್ಲ ಈ ಬೆಂಗಳೂರು ಯು ಡಿ ಎ ಅವರ ಕೈಯಲ್ಲಿ ಇರುತ್ತೆ. ಇವರು ಮಾಡ್ತಾರಂತ ಬಹಳ ಗಂಭೀರ ಆರೋಪ ಏನು ಅಂತಂದ್ರೆ, ಸ್ಟಾರ್ ಚಂದ್ರು ಹಾಗೂ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡರ ಮೂಲಕ ಕಮಿಷನ್ ಪಡೆದಿದ್ದಾರೆ ಅನ್ನುವಂಥ ಬಹಳ ಗಂಭೀರ ಆರೋಪ. ಬೆಂಗಳೂರು ಯು ಡಿ ಎನಲ್ಲಿ ವ್ಯಾಪಕ ಭ್ರಷ್ಟಾಚಾರ ಆಗಿದೆ ಅಂತ ಪತ್ರವನ್ನು ಬರೆಯಲಾಗಿದೆ, ದೂರನ್ನು ಕೊಡಲಾಗಿದೆ ಸಿಬಿಐಗೆ, ಇಡಿಗೆ ಮತ್ತೆ ಲೋಕಾಯುಕ್ತಕ್ಕೆ. ಒಂದು ವಾರದ ಹಿಂದೆಯೇ ಮುನಿರತ್ನ ಅವರು ಸಿಎಂಗೆ ಕೂಡ ಮನವಿಯನ್ನು ಮಾಡಿರ್ತಾರೆ. ಈ ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆಯ ಸಚಿವರಾಗಿರುವಂಥ ಅವರ ಖಾತೆ ಏನಿದೆಯಲ್ಲ ಅದರಿಂದ ಅದನ್ನು ಕೆಳಗಿಳಿಸಬೇಕು ಅಂತೇಳಿ ಈ ರೀತಿ ಆರೋಪ ಕೇಳಿ ಬಂದಿದೆ D C M D K Shivakumar ವಿರುದ್ಧ.
ಡಿಕೆಶಿ ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆಯ ಸಚಿವರಾಗಿರುವಂತಹ ಹಿನ್ನೆಲೆಯಲ್ಲಿ ಸ್ಟಾರ್ ಚಂದ್ರು ಮತ್ತೆ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಅವರ ಮೆನ್ಷನ್ ಕೂಡ, ಅವರ ಹೆಸರನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾಗಿರುವಂತಹ ಮಂಜುನಾಥ್ ಗೌಡರ ಮೂಲಕ ಕಮಿಷನ್ ಪಡೆದಿದ್ದಾರೆ. ಎರಡು ಸಾವಿರ ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಬಿಜೆಪಿಯ ಶಾಸಕ ಮುನಿರತ್ನ ಮಾಡಿರುವಂತಹ ಬಹಳ ಗಂಭೀರ ಆರೋಪ. ಬೆಂಗಳೂರು ನಗರಾಭಿವೃದ್ಧಿಯಲ್ಲಿ ಆಗಿರುವಂಥ ಭ್ರಷ್ಟಾಚಾರ ಇದು. ಮೊದಲೇ ಗ್ಯಾರಂಟಿಗೆ ದುಡ್ಡಿಲ್ಲ ಅಂಥೇಳಿ ಇಲ್ಲದೆ ಇರುವಂಥ ವಸ್ತುಗಳ ಎಲ್ಲ ಬೆಲೆಯನ್ನು ಏರಿಕೆ ಮಾಡಿಬಿಟ್ಟು ಜನರಿಗೆ, ಜನರ ಜೇಬಿಗೆ ಕತ್ತರಿ ಹಾಕುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದರ ಮಧ್ಯೆ ಭ್ರಷ್ಟಾಚಾರ ಮಾಡಿದ್ರೆ ಇನ್ನೇನು ಜೇಬಿಗೆ ಕತ್ತರಿ ಹಾಕದೆ ಇನ್ನೇನು ಹಾಕ್ಲಾಗತ್ತೆ? ನಿಮಗೆ ದುಡ್ಡು ಬೇಕು, ಭ್ರಷ್ಟಾಚಾರವೂ ಮಾಡಬೇಕು, ಗ್ಯಾರಂಟಿನೂ ಕೊಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತಂದರೆ ಎಲ್ಲಿಂದ ದುಡ್ಡಿರುತ್ತೆ? ನೀವು ಯಾವ ಭ್ರಷ್ಟಾಚಾರದ ವಾಸನೆ ಅಥವಾ ಭ್ರಷ್ಟಾಚಾರದ ಈ ರೀತಿಯ ಆರೋಪಗಳು ಬಂದಿಲ್ಲ ಅಂತಂದರೆ ಅದನ್ನು ಸರಿಯಾಗಿ ನಡೆಸ್ಕೊಳ್ಬಹುದು ನಿಮ್ಮ ಗ್ಯಾರಂಟಿಗಳನ್ನು ಅಥವಾ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು. ಇದರ ಮಧ್ಯೆ ಈ ರೀತಿಯಾಗಿ ಮೀಸಲಿಟ್ಟಿರುವಂಥ ಹಣವನ್ನು ಭ್ರಷ್ಟಾಚಾರದಿಂದ ತಗೋತಿರಲ್ಲ, ಬಟ್ ಇಲ್ಲ ಆರೋಪ ಕೇಳಿ ಬರ್ತಿದೆ, ತನಿಖೆ ಆಗಬೇಕಾಗುತ್ತೆ. ಯಾಕಂದರೆ ಮೂರು ಕಡೆ ಪತ್ರವನ್ನು ಬರೆದಿದ್ದಾರೆ, ಸಿ ಬಿ I, E D ಮತ್ತು ಲೋಕಾಯುಕ್ತಕ್ಕೆ. ಎರಡು ಸಾವಿರ ಕೋಟಿ ರೂಪಾಯಿ ಭ್ರಷ್ಟಾಚಾರದ ಆರೋಪ, ಆ ಒಂದು ಇಲಾಖೆಯಲ್ಲಿ ಎರಡು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಆರೋಪವನ್ನು ಮಾಡಲಾಗಿದೆ. D C M D K Shivakumar ಹೆಸರು ಕೂಡ ಮೆನ್ಷನ್ ಆಗಿದೆ. ಆಮೇಲೆ ಸ್ಟಾರ್ ಚಂದ್ರು ಅವರ ಹೆಸರು, ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ ಅವರ ಹೆಸರು ಕೂಡ ಉಲ್ಲೇಖ ಮಾಡಲಾಗಿದೆ. ಅಂದರೆ ಇವರಿಂದ D C M D K ಶಿವಕುಮಾರ್ಗೆ commission ಹೋಗ್ತಾ ಇತ್ತು, ಇದರ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ. ಆಮೇಲೆ ಸಿ ಎಂಗೂ ಕೂಡ ಮನವಿಯನ್ನು ಮಾಡಲಾಗಿದೆ. ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆಯ ಸಚಿವ ಸ್ಥಾನ ಏನು ಕೊಟ್ಟಿದ್ದೀರ ಅದು ಬೇಡ ಅಂತೇಳಿ, ಭ್ರಷ್ಟಾಚಾರ ಆಗ್ತಿದೆ ಬೇಡ ಅಂಥೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.